ಹೋಗಿ ನಿಮ್ಮ ಮಕ್ಕಳಿಗೆ ಕೇಳಿದ್ರೆ ಗೊತ್ತಾಗುತ್ತೆ ಇದು. ಈಗ ಬರೀ ಇಲ್ಲಿ ಸಭೆಯಲ್ಲಿ ಚರ್ಚೆ ಆಗ್ಬಾರ್ದು. ಅದಕ್ಕೆ ಹೇಳೋದು ನಾವು ಪಾಲಕರ ಮಕ್ಕಳೇ, ನೀವು ಏನ್ ಹೇಳಿದ್ರಪ್ಪ ಇವತ್ತು, ಏನ್ ಚರ್ಚೆ ಆಯ್ತು, ಯಾರು ಯಾವ ಹೇಳಿದ್ರು ಅನ್ನೋಂಥದ್ದು ನೀವು ಮಾಡಿದಾಗ ಗೊತ್ತಾಗ್ತದೆ. ಏನಾಗ್ತದೆ, ನಾವು ಇಲ್ಲಿ ಇವತ್ತೊಂದು ದಿವಸ ಹೇಳಿದ್ರೆ ಅಷ್ಟೇ ನಮ್ದು.
ಈಗ ಸರ್, ಈಗ ನಮ್ಮ ಸರ್ Yadoga ಶಾಲೆಯ ಮುಖ್ಯೋಪಾಧ್ಯಾಯರು ಶ್ರೀ
ನೀರಿಂದು ಅಂತ ಹೇಳಿದ್ರು. ಸರ್ ಹೇಳ್ತಾರೆ.
ಅಲ್ಲ, ಈಗ ಅಲ್ಲ, ವರದಿ ಸ್ವಲ್ಪ ಅವ್ರು ಏನಾಗಿದೆ ಅಂದ್ರೆ, ಅದೇ ಮಾತಾಡ್ತಾರೆ, ಫಿಲ್ಟರ್ ನೀರಿದೆ, ಅವರು ಚೆಕ್ ಮಾಡಿದ್ದಾರೆ.
ಸರ್ ಅವರು ಮಾತಾಡ್ತಾರೆ. ಅಲ್ಲ ಸರ್ ಮಾತಾಡ್ತಾರೆ.
ಹಾಂ.
ಬಟ್ ಫಿಲ್ಟರ್ ನೀರು 24 ಅವರ್ ಚಾಲು ಚಾಲು ಇದೆ ಅಂತ ಹೇಳಿದ್ರು.
ಇದೆ ಸರ್, ಬಟ್ ಅದು ಪೇರೆಂಟ್ಸ್ ಏನೋ ಹೇಳಿದಾರಂತೆ.
ಎಲ್ಲರಿಗೂ ನಮಸ್ಕಾರ.
ಅದು ನೀವು ಸರ್ ನೀವು ಹೇಳ್ಬೇಕಿತ್ತಲ್ಲ.
ಹಾಂ ಸರ್.
ಈಗ ಸರ್, ಅಲ್ಲ ಸರ್, ಒಂದು ನಿಮಿಷ. ಈಗ ನೀವು ಹೋಗಿದ್ದೀರಿ, ಬೇರೆ ಹೋಗಿಲ್ಲ. ನೀವು ಅವ್ರಿಗೆ ಹೇಳ್ಬೇಕಿತ್ತಲ್ಲ, ನಾವು ಚೆಕ್ ಮಾಡಿದ್ವಿ, ಅಲ್ಲಿಂದ ನೀರು ಬಿಟ್ಟಿದ್ದೇವೆ, ಅವ್ರು ಹೇಳ್ಬೇಕಿತ್ತಲ್ಲ ಅವರು. ಹೌದಿಲ್ರಿ?
ಇಲ್ಲ ಸರ್, ಹೇಳಿದ್ದಿದೆ, ಆದರೂ.
ಅಲ್ಲಿ ಕೇಳಿಲ್ಲ. ಮತ್ತೆ ಈಗ ನಾನು ನಿಮ್ಗೆ ಅಪವಾದ ಮಾಡ್ತಾ ಇಲ್ಲ, ಯಾಕಂದ್ರೆ ನಾನು ಕೇಳಿ ನಾನು ಇಲ್ಲ ಸರ್, ಆಯ್ತು.
ಸರ್, ಸರ್, ಒಂದು ನಿಮಿಷ ನಾನು ಮಾತಾಡೋದು.
ನಾವು ಆ ಶಾಲೆಯಲ್ಲಿ ಬೆಳಗ್ಗೆ ಸಂಜೆ ಒಳಗೆ ಯಾವ ಪ್ರಕಾರ ನಾವು ದುಡಿತೀವಿ ನಮ್ಗೆ ಗೊತ್ತಿದೆ. ನಾವು ಮನೆಗೆ ಎಷ್ಟು ಕೆಲಸ ಮಾಡೋದು, ನಮ್ಮ ಮಕ್ಕಳು ಮಾಡೋದು, ಆ ಮಕ್ಕಳು ಮಾಡ್ತೀವಿ ನಾವು. ಪೇರೆಂಟ್ಸ್ ಬೇಕಾದ್ರೆ ನೀವು ಇಂಡಿವಿಜುವಲ್ ಹೋಗಿ ಕೇಳ್ಬೋದು. ಆಮೇಲೆ ಮತ್ತೊಂದು ಏನಂದ್ರೆ, ಡಿಜಿಟಲ್ ನೀವು ಯೂಸ್ ಮಾಡ್ತಾ ಅಂತ ನೀವು ವರದಿ ಅಂತ ಹೇಳಿದ್ರಿ. ಅದು ತಪ್ಪಿದೆ. ಬೇಕಾದ್ರೆ ನಮ್ಮ ಈಗ ಈಗ ಹೇಳ್ತಾ ಇದ್ದಲ್ಲ ಕ್ಲಾಸ್ ಅಲ್ಲಿ ಟೈಮ್ ಮಕ್ಕಳಿಗೆ ಈಗ ಅಭ್ಯಾಸ ಮುಂದಿನ ಬಿಟ್ಟಿದ್ದೇವೆ, ಹೋಗಿ ಕೇಳ್ರಿ. ನಾವು ಪ್ರತಿಯೊಂದು ಪಾಠ ಪ್ರೊಜೆಕ್ಟ್ ಮುಖಾಂತರ ಮಾಡ್ತೇವೆ.
ಒಂದು ನಿಮಿಷ.
ಆಮೇಲೆ ಹೊರಗಿಂದ ಯೂಟ್ಯೂಬ್ ಚಾನೆಲ್ ದಿಂದ ಏನ್ ನಮ್ಗೆ ಏನು ಒಂದು ಸ್ಮಾರ್ಟ್ ಟಿವಿ ಕೊಟ್ಟಿದ್ದಾರೆ, ಅದರ ಅದನ್ನು ಕ್ರ್ಯಾಕ್ ಬಂದಿದೆ. ಅಲ್ಲಿಂದ ಗೌರ್ಮೆಂಟ್ ಇಂದ ಸಂಸ್ಥೆ ಕೊಟ್ಟಿದ್ದು, ಗೌರ್ಮೆಂಟ್ ಕೊಟ್ಟಿಲ್ಲ. ಅದನ್ನು ತಗೊಂಡು ಅದರ ಉಪಯೋಗ ಮಾಡಿ ನಾವು ಮಕ್ಕಳಿಗೆ ಪಾಠ ಮಾಡ್ತಾ ಇದ್ದೀವಿ. ಗ್ರಾಮರ್ ಪಾಠ, ಸೈನ್ಸ್ ಪಾಠ, ಮ್ಯಾಥ್ಸ್ ಪಾಠ ಗೊತ್ತಿಲ್ಲ. ನೀವು ನಾವು ವಿಷಯ ನಿಮ್ಗೆ ಹೇಳಿದ್ದೀವಿ,
ಅಲ್ಲ, ಅದು ಕರೆ, ಅದು ವರದಿ ಯಾರು ಹೇಳಿದ್ರು ಅದು ಬಂದು ಕೊಟ್ಟಿಲ್ಲ ಅಂತೇಳಿ?
ಅದು ನೀವು ಹೇಳ್ಬೇಕಿತ್ತಲ್ಲ, ಅದು ತಪ್ಪು.
ಹಾಗಲ್ಲ, ನೀವು ಕೇಳಿದ್ರು ಪಾಲಕರ.
ಸರಿ ಸರಿ ಸರ್, ಕರೆಕ್ಷನ್.
ಹಾ.
ಹಾಂ, ಪೇರೆಂಟ್ಸ್.
ಪೇರೆಂಟ್ಸ್ ಸರ್ ಅದು.
ಎಲ್ಲರಿಗೂ ನಮಸ್ಕಾರ.
ಇಲ್ಲ, ಯಾಕಂದ್ರೆ ನಾನು ಕೂಡ ಒಂದು ಲಾಸ್ಟ್ ಹೋದ ರೇಬಿಸ್ ಮಾಹಿತಿ ಕೂಡ ಇದೆ, ಆ
ಇಲ್ಲ, ಚೆನ್ನಾಗಿದೆ ಸರ್ ಅದು.
ಸರ್, ಅದನ್ನೇ ಹೇಳ್ತಾ ಇದ್ದೆ ನಾನೀಗ.
ಪ್ರಾಜೆಕ್ಟ್ ಯೂಸ್ ಮಾಡಿದೆ ನಾನು. ನಾನು ಅಲ್ಲಿ ಹೈಸ್ಕೂಲ್ ಚೆನ್ನಾಗಿದೆ ಅದು, ನಾನು ಪ್ರೊಜೆಕ್ಟರ್ ಯೂಸ್ ಮಾಡಿ ಮಾಹಿತಿ ಕೊಟ್ಟಿದ್ದೀನಿ ಅಲ್ಲಿ. ಆಮೇಲೆಲ್ಲ ಓಕೆ ಇತ್ತು ಅಲ್ಲಿ ನಾನು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಪ್ರೌಢಶಾಲೆಯ ಒಂದು Social Audit 17ನೇ ತಾರೀಕಿನಿಂದ ಪ್ರಾರಂಭ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಪ್ರೌಢಶಾಲೆಯ ಒಂದು Social Audit ವರದಿಯನ್ನು ಮಂಡಿಸಿದ್ದಾರೆ. ಅಲ್ಲಿ ಕೆಲವಷ್ಟು ಅಂಶಗಳು ಹೇಳಿದರು. ಬಹುಶಃ ನನಗೆ ವಾಟರ್ ಫಿಲ್ಟರ್, ನಮ್ಮದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿಂದ ವಾಟರ್ ಫಿಲ್ಟರ್ ಬಂದಿದೆ. ಮೊನ್ನೆ ಮೇಡಮ್ ಅವರು, ಅಶ್ವಿನಿ ಮೇಡಮ್ ಅವರು, ನಾವು ಎಲ್ಲ ನಿಂತು ಫೋಟೋ ತೆಗೆಸ್ಕೊಂಡಿದ್ದೇವೆ. ಇದರಲ್ಲಿ ಅದನ್ನು ಯೂಸ್ ಮಾಡ್ತಾ ಇದ್ದಾರೆ. ಬಹುಶಃ ಮೇಡಮ್ ಚೆಕ್ ಮಾಡ್ರಿ ಅಂತ ಹೇಳಿ ನಾನು ಇದನ್ನು ಕೊಡ್ತೀನಿ, ನಿಮ್ಗೆ ಚೆಕ್ ಮಾಡಿಸಿದ್ದೀನಿ.
ಸರ್, ಮತ್ತೆ ಕೋಲ್ಡ್ ಸರ್, ಬೇಸಿಗೆಯಲ್ಲಿ ಕೋಲ್ಡ್.
ಆ ಒಂದು ಸಂದರ್ಭದಲ್ಲಿ ತಾವು ಪೇರೆಂಟ್ಸ್ಗೂ ಕೂಡ ಹೇಳ್ಬೋದಾಗಿತ್ತು ಅನ್ನುವಂಥದ್ದು. ಆ ವರದಿಯಲ್ಲಿ ಅವ್ರು ಹೇಳಿತಾನಲ್ಲಿ ಬರ್ಕೊಂಡ್ ಬಂದಿದ್ದೀರಿ ಅಂತ ಹೇಳಿದ್ರೆ, ಸತ್ಯಾಸತ್ಯತೆ ತಾವು ನೋಡಿದಂಥ ಸಂದರ್ಭದಲ್ಲಿ ತಾವು ಮನೆಗೆ ಫೀಲ್ಡ್ ವಿಸಿಟ್ ಮಾಡಿದಾಗ ಅವರಿಗೆ ಒಂದು ಸ್ವಲ್ಪ ಕನ್ವಿನ್ಸ್ ಮಾಡಬೇಕು ಇದೆ ಅನ್ನುವಂಥದ್ದು. ಕೆಲವು ಮಕ್ಕಳು ಹೇಳಿರ್ತಾರೆ, ಕೆಲವು ಮಕ್ಕಳು ಹೇಳಿರೋದಿಲ್ಲ, ಕೆಲವು ಪೇರೆಂಟ್ಸ್ ಬರ್ತಾರೆ, ಬರೋದಿಲ್ಲ, ಇಂಥ ಸಮಸ್ಯೆ ಆಗ್ತದೆ.
ಡಿಜಿಟಲ್ ಅಂತ ಹೇಳಿದ್ರೆ ನಮಗೆ ಇದು ಪ್ರೊಜೆಕ್ಟರ್ ಕೂಡ ಇದೆ. ನಾವು ಅದನ್ನು ಯೂಸ್ ಮಾಡಿ ಪಾಠ ಮಾಡ್ತೀವಿ. ಯಾವುದೇ ಮಕ್ಕಳನ್ನು ಕೇಳಿದ್ರು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ. ನದಾಫ್ ಸರ್ ಬಂದಂಥ ಸಂದರ್ಭದಲ್ಲಿ ಒಂದು 2 ಗಂಟೆ ಅವಧಿ ಅದೇ ಅಂದರೆ ಪ್ರೊಜೆಕ್ಟರ್ ಯೂಸ್ ಮಾಡಿ ಅದರ ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿಕೊಟ್ಟಿದ್ದೇವೆ. ಆ ಸಂದರ್ಭದಲ್ಲಿ ಸರೇ ಅದನ್ನು ಪಾಠ ಮಾಡಿದ್ದಾರೆ. ಇದಕ್ಕೆ ಇದು ಎರಡು ಅಂಶಗಳು ಸತ್ಯಕ್ಕೆ ದೂರವಾದ ಅಂಶಗಳು ಅನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಅವ್ನು ಚೇಂಜ್ ಮಾಡ್ತಾರೆ. ನಾವು ಒಂದ್ಸಲ ನೋಡುವ ಅದನ್ನ ಚೇಂಜ್ ಮಾಡಿ ಆಮೇಲೆ ಈಗ ಅದಕ್ಕೆ ಹೇಳಿದ್ ನಾವು ಪೇರೆಂಟ್ಸ್ ಮೀಟಿಂಗ್.
ಓಕೆ ಸರ್.